Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಬೆಳಿಗ್ಗೆ ನನ್ನ ಒಂದು ರುಟೀನ್ ಅನ್ನೋದು ಈ ಏನಂತಾರೆ ಒಲೆ ಹಚ್ಚೋದ್ರಿಂದ ಸ್ಟಾರ್ಟ್ ಮಾಡಿದೆ ಇವತ್ತು ನನ್ನ ರುಟೀನ್ ವ್ಲಾಗ್ನ. ಫಸ್ಟು ಒಲೆ ಹಚ್ಚಿ ನೀರು ಕಾಯಿಸೋದಕ್ಕೆ ಇಟ್ಬಿಡ್ತೀನಿ. ನೀರು ಕಾಯಿಸೋಷ್ಟರಲ್ಲಿ ಎಕ್ಸ್ಟ್ರಾ ಕೆಲಸ ಏನಿರುತ್ತೆ ಆ ಕೆಲಸನೆಲ್ಲ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಫಸ್ಟು ಒಲೆ ಹಚ್ಚೋದಕ್ಕಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಇದು ನಿನ್ನೆ ಹಚ್ಚಿರುವಂಥದ್ದು. ಒಲೆಯಲ್ಲಿ ಬೂದಿ ಇದೆ. ಇದನ್ನು ನಾವು ತುಂಬ ಸಲ ಏನು ಮಾಡ್ತಾಯಿದ್ವಿ ಅಂತ ಹೇಳಿದ್ರೆ, ಇದನ್ನು ಪಾತ್ರೆ ತೊಳೆಯೋದಕ್ಕೆಲ್ಲ ಉಪಯೋಗಿಸ್ಕೊತಾ ಇದ್ವಿ. ಎಷ್ಟೇ ಮಸಿ ಪಾತ್ರೆ ಇದ್ರೂ ಕೂಡ, ಎಷ್ಟೇ ಕಲೆ ಕಟ್ಟಿರುವಂಥ ಪಾತ್ರೆಗಳಿದ್ರೂ ಕೂಡ ಪಳ ಪಳ ಅಂತ ಹೊಳಿತಾವು. ಇವಾಗೂ ಕೂಡ ನಾವು ಏನಾದರೂ ತುಂಬ ಮಸಿ ಇದಾವು ಪಾತ್ರೆಗಳು, ಇವಾಗ ನೋಡಿ ಒಲೆ ಮೇಲೆ ಇಕ್ಕಿರ್ತೀವಲ್ವ ಪಾತ್ರೆ, ತುಂಬ ಮಸಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಪುಡಿನ ಉದುರಿಸ್ಕೊಂಡು ಸ್ವಲ್ಪ ಸೋಪ್ ತೊಗೊಂಡು ತಿಕ್ಕೊಂಬಿಟ್ರೆ ನೀಟಾಗಿ ಅದು ಹೊಸ ಪಾತ್ರೆ ಆದಂಗೆ ಆಗುತ್ತೆ. ಇದನ್ನೆಲ್ಲ ಹಳ್ಳಿಗಳೆಲ್ಲ ಮಾಡ್ತಾಯಿದ್ರು, ಮತ್ತು ನಾವು ಕೂಡ ಮಾಡ್ತಾಯಿದ್ವಿ ಮೊದಲೆಲ್ಲ. ನಾವು ಚಿಕ್ಕವರಿದ್ದಾಗೆಲ್ಲ ಇದನ್ನೇ ಮಾಡ್ತಾಯಿದ್ವಿ. ಇವಾಗ ಇವಾಗ ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ವಿ. ಯಾಕಂದರೆ ಗ್ಯಾಸ್ ಮೇಲೆಲ್ಲ ಮಾಡ್ತೀವಲ್ವ, ಇನ್ನೇನು ಪಾತ್ರೆಗಳೆಲ್ಲ ಕಪ್ಪಾಗುತ್ತೆ ಹೇಳಿ, ಯಾವಾಗೋ ಒಂದು ಸಲ ಕಪ್ಪಾಗುತ್ತೆ. ಅದನ್ನು ಒಂದು ಸ್ಟೀಲ್ ಗುಂಜು ಅಥವಾ ಏನಾದ್ರು ತೊಗೊಂಡು ಚೆನ್ನಾಗಿ ತಿಕ್ಬಿಟ್ರೆ ಹೋಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಇದನ್ನೆಲ್ಲ ಯೂಸ್ ಮಾಡೋದಿಲ್ಲ. ಬಟ್ ಇದು ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವಂತೂ ಒಂದೊಂದು ಸಲ ಬಿಸಾಕೋದಿಲ್ಲ ಇದನ್ನು. ಇನ್ನೊಂದು ಏನಂದರೆ ಇದ್ಲು ಇರುತ್ತಲ್ವ, ಅದನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು ಅದರಲ್ಲೂ ಕೂಡ ನಾವು ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ವಿ. ಮತ್ತು ಇನ್ನೊಂದು ಏನಂದರೆ ಆ ಇದ್ಲಲ್ಲೂ ಸಹ ಹಲ್ಲನ್ನ ತಿಕ್ತಾ ಇದ್ವಿ. ಎಷ್ಟು ಪಳ ಪಳ ಅಂತ ಹೊಳಿತಾ ಇತ್ತು ಗೊತ್ತಾ. ಈಗೂ ಸಹ ಹಳೆ ಕಾಲದವರು ಅಜ್ಜ ಅಜ್ಜಿ ಇರ್ತಾರಲ್ವ, ಆಲ್ಮೋಸ್ಟು ಅವರು ಈಗಲೂ ಇದ್ಲಲ್ಲಿ ಹಲ್ಲು ತಿಕ್ತಾರೆ. ಇಲ್ಲಾಂತ ಹೇಳಿದರೆ ಅದೇನಂತಾರೆ ಬೇವಿನ ಕಡ್ಡಿ ಇರುತ್ತಲ್ವ, ಅದರಲ್ಲೂ ಕೂಡ ತಿಕ್ತಾರೆ. ಇಲ್ಲಾಂದರೆ ಉಪ್ಪು ಅದರಲ್ಲೂ ಕೂಡ ತಿಕ್ತಾರೆ. ಸೊ ನಮ್ಮಲ್ಲಿ ಯೂಸ್ ಮಾಡ್ತಾರೆ. ನಮ್ಮ ಮನೆ ಹತ್ರ ಇರೋ ತುಂಬ ಜನ ಯೂಸ್ ಮಾಡ್ತಾರೆ. ಹಳೆ ಕಾಲದವ್ರು ಅಂದರೆ ಅಜ್ಜ ಅಜ್ಜಿ ಅವರೆಲ್ಲ ಯೂಸ್ ಮಾಡ್ತಾರೆ. ಹಾಗಾಗಿ ಅದಿನ್ನೂ ಕೂಡ ನಡ್ಕೊಂಡು ಬರ್ತಾ ಇದೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಬಟ್ ಪೇಸ್ಟಿಗಿಂತ ಟೂತ್ ಪೇಸ್ಟು, ಟೂತ್ ಪೌಡರು ಏನಿದೆಯೋ ಹಲ್ಲು ಪುಡಿಗಿಂತನೂ ಬೆಸ್ಟ್ ಅಂತ ಹೇಳ್ಬೋದು. ನೀಟಾಗಿ ಹಲ್ಲು ಏನಾದರೂ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಕಲೆಗಳಿದ್ರೂ ಕೂಡ ನೀಟಾಗಿ ಹಲ್ಲುಗಳು ಕೂಡ ಪಳ ಪಳ ಅಂತ ಹೊಳೆಯುತ್ತೆ. ಇವಾಗ ಆಲ್ಮೋಸ್ಟ್ ಯಾರ ಮನೇಲೂ ಕೂಡ ಒಲೆಗಳು ಅನ್ನೋದು ಇಲ್ಲ. ಏನಂದರೆ ಎಲ್ಲ ಗ್ಯಾಸ್ ಸ್ಟೋವ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀರು ಕಾಯಿಸ್ಬೇಕಂದ್ರೆ ಗ್ಲೀಸರು ಇಲ್ಲ ಹೀಟರು ಈ ಥರ ಇರುತ್ತೆ ಸಿಸ್ಟಮು. ಬಟ್ ನಮ್ಮ ಮನೇಲಿ ಒಲೆ ಅಂತೂ ಇದೆ. ಸೊ ನಮ್ಮ ಅತ್ತೆ ಮನೇಲೂ ಅಷ್ಟೇ ಒಲೆ ಇದೆ. ಎಲ್ಲರ ಮನೇಲೂ ಕೂಡ ನಾವು ಒಲೆನ ಮೇಂಟೈನ್ ಮಾಡ್ತೀವಿ. ಯಾಕಂದರೆ ನೀರು ಕಾಯಿಸೋದಕ್ಕೂ ಬೇಕು, ಅಕಸ್ಮಾತ್ ರೊಟ್ಟಿ ಮಾಡೋದಕ್ಕೂ ಕೂಡ ಬೇಕು. ಒಂದೊಂದು ಸಲ ಏನಾದರೂ ಎಮರ್ಜೆನ್ಸಿಗೆ ನಮ್ಮ ಏನಾದರೂ ಗ್ಯಾಸು ಆ ಥರ ಖಾಲಿ ಆದಾಗ ಒಲೆಯಲ್ಲೇ ಅಡುಗೆ ಮಾಡ್ಕೋತೀವಿ. ಒಲೇಲಿ ಮಾಡಿರೋಂಥ ಅಡುಗೆಗೂ ಗ್ಯಾಸ್ ಮೇಲೆ ಮಾಡಿರೋಂಥ ಅಡುಗೆಗೂ ತುಂಬಾ ವ್ಯತ್ಯಾಸ ಇದೆ. ಅಂದರೆ ಟೇಸ್ಟಲ್ಲಿ ತುಂಬ ಡಿಫ್ರೆನ್ಸ್ ಅನಿಸುತ್ತೆ.
ಹಾಗೆ ಮಿಕ್ಸಿಲಿ ಮಾಡಿರೋಂಥ ಚಟ್ನಿಗೂ ಹಾಗೆ ರುಬ್ಬಗುಂಡಲ್ಲಿ ಮಾಡಿರೋಂಥ ಚಟ್ನಿಗೂ ಅಷ್ಟೇ ತುಂಬ ವ್ಯತ್ಯಾಸ ಇರುತ್ತೆ. ಇವಾಗೆಲ್ಲ ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಗುಂಡುಗಳೆಲ್ಲ? ಇವಾಗ ಎಲ್ಲೆಲ್ಲೂ ಇಲ್ಲ ನೋಡಿರಿ, ಎಲ್ಲರ ಮನೆಯಲ್ಲೂ ಕೂಡ ಗ್ರೈಂಡರು ಮಿಕ್ಸರು ಇದೇನೆ. ನಮ್ಮ ಮನೇಲೂ ಅಷ್ಟೇ, ಏನು ಮಾಡೋದಕ್ಕಾಗಲ್ಲ. ನಮ್ಮ ಮನೆ ಒಳಗಡೆನೇ ಇತ್ತು ರುಬ್ಬಗುಂಡು, ಇವಾಗ ಅದನ್ನೆಲ್ಲ ತೆಗೆಸ್ಬಿಟ್ವಲ್ವ, ಸೊ ಏನೂ ಇಲ್ಲ. ಇವಾಗ ಒಲೆ ಎಲ್ಲ ಹಚ್ಬಿಟ್ಟು ಬಂದು ಬಾಗಿಲೆಲ್ಲ ಸಾರಿಸಿ ಗೂಡಿಸಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅದಾದಮೇಲೆ ನಾನಿಲ್ಲಿ ಹೊರಗಡೆ ಅಂಗಳನ ಕ್ಲೀನ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಒಳಗಡೆ ಕಸ ಗುಡಿಸಿ ನೆಲ ಒರೆಸ್ತೀನಿ. ಸೊ ಇದೇ ರೀತಿಯೇ ನಾನು ಮಾಡೋದು. ಈ ರೀತಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಇದನ್ನೇ ಪಾಲಿಸ್ತಾ ಇದ್ದೀನಿ. ಕೆಲವೊಬ್ರು ಏನಂದರೆ ಮನೆ ಒಳಗಡೆ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಆಮೇಲೆ ಹೊರಗಡೆ ಬಂದುಬಿಟ್ಟು ಅಲ್ಲಿ ಹೊರಗಡೆ ಎಲ್ಲ ಕಸ ಗುಡಿಸೋದು ಅಥವಾ ಏನು ಹೊಸ್ಲೆಲ್ಲ ತೊಳೆಯೋದು ಅದೆಲ್ಲ ಮಾಡ್ತಾರೆ. ಬಟ್ ನಂದು ಉಲ್ಟಾ, ಫಸ್ಟು ಹೊಸ್ಲು ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟು ಅದಾದಮೇಲೆ ಮನೆ ಒಳಗಡೆ ಹೋಗಿಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ತೀನಿ. ಈ ರೀತಿ ಇರುತ್ತೆ ನನ್ನ ರುಟೀನು. ಹಾಗೆ ಇವಾಗ ನೀರು ಹಾಕ್ಬಿಟ್ಟು ಅಂಗಳ ಎಲ್ಲ ತೊಳೆದೆ. ಈಗ ಒಂದು ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ರಂಗೋಲಿ ನೀಟಾಗಿ ಬಂದರೆ, ಇದು ಒಂದು ತಿಳ್ಕೊಂಬಿಡಿ, ರಂಗೋಲಿ ನೀಟಾಗಿ ಬಂದರೆ ನಮ್ಮ ಮೈಂಡಲ್ಲಿ ಏನೂ ಇಲ್ಲ, ನಾವು ಆರಾಮಾಗಿದ್ದೀವಿ, ನಾವು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿದ್ದೀವಿ ಅಂತ ಅರ್ಥ. ರಂಗೋಲಿ ಆ ಕಡೆ ಈ ಕಡೆ ಸೊಟ್ಟ ವಟ ಏನೋ ಒಂದು ಬಂತಂತ ಅಂದ್ಕೊಳ್ಳಿ, ನಮ್ಮ ಮನಸ್ಸು ಸರಿ ಇಲ್ಲ ಅಂತಲೇ ಅರ್ಥ. ಇದು ನಾನು ತುಂಬ ಸಲ ನೋಡಿದ್ದೀನಿ. ನನ್ನ ಮನಸ್ಸು ಸರಿ ಇಲ್ಲದಾಗ ಅಥವಾ ನಾನು ಏನಾದರೂ ಥಿಂಕ್ ಮಾಡ್ಬೇಕಾದ್ರೆ ಅಥವಾ ಏನಾದರೂ ಯೋಚನೆ ಮಾಡೋ ಟೈಮಲ್ಲಿ ಏನಾದರೂ ರಂಗೋಲಿ ಹಾಕದೇ ಇದ್ದರೆ ಅದು ಎಷ್ಟೇ ಚೆನ್ನಾಗಿ ರಂಗೋಲಿ ಹಾಕೋದಕ್ಕೆ ಹೋದರೂ ಅದು ಸರಿಯಾಗಿ ಬರೋದಿಲ್ಲ. ಸ್ವಲ್ಪ ಹ್ಯಾಪಿಯಾಗಿದ್ದು ನಾನು ರಂಗೋಲಿ ಹಾಕಿದರೂ ಕೂಡ, ಚಿಕ್ಕದು ಹಾಕಿದ್ರೂ ಒಂಥರ ನೋಡೋದಕ್ಕೆ ಅಟ್ರಾಕ್ಟಿವ್ ಥರ ಇರುತ್ತೆ, ಕಲರ್ ಆಗದೇ ಇದ್ದರೂ ಸಹ. ಸೊ ತುಂಬ ಸಲ ನಾನು ಅಬ್ಸರ್ವ್ ಮಾಡಿದ್ದೀನಿ. ಮತ್ತು ಇದ್ರ ಮೇಲೇ ನಾವು ಕಾನ್ಸಂಟ್ರೇಷನ್ ಮಾಡಿ ನಾವು ರಂಗೋಲಿ ಬಿಡೋದ್ರಿಂದ ನಮಗೆ ಮೆಡಿಟೇಷನ್ ಸಹ ಇದ್ರಲ್ಲಿ ಸಿಗುತ್ತೆ, ನಮಗೆ ಮೆಡಿಟೇಷನ್ ಕೂಡ ಆಗುತ್ತೆ ಗೊತ್ತಾ. ಒಂದೇ ಕಡೆ ಏಕಾಗ್ರತೆ ಇರುತ್ತಲ್ವ, ಸೊ ನಮಗೆ ಮೆಡಿಟೇಷನ್ ಅನ್ನೋದು ಕೂಡ ಇದರಲ್ಲೇ ಸಿಕ್ಬಿಡುತ್ತೆ. ನಾವು ಮಾಡುವಂಥ ಕೆಲಸನೇ ನಮಗೆ ಎಕ್ಸಸೈಸು, ನಾವು ಮಾಡುವಂಥ ಕೆಲಸನೇ ನಮಗೆ ಯೋಗ ಅಷ್ಟೇ. ಹೌಸ್ ವೈಫ್ಸ್ ಆಗಿರುವಂಥವ್ರಿಗೆ ಎಕ್ಸಸೈಸ್ ಮಾಡೋದಕ್ಕೂ ಕೂಡ ಟೈಮ್ ಇರೋದಿಲ್ಲ. ಮಾಡಬೇಕಂತ ಅನ್ಕೋತೀವಿ, ಬಟ್ ಒಂದು ದಿನ ಮಾಡ್ತೀವಿ, ಎರಡನೇ ದಿನ ಮಾಡ್ತೀವಿ, ಮೂರನೇ ದಿನಕ್ಕಾಗಲೇ ಅಯ್ಯೋ ಕೆಲಸ ಇದೆ ಇನ್ನು ಯಾರಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ. ತುಂಬ ಸಲ ನಾನು ಕೂಡ ಅನುಭವಿಸಿದ್ದೀನಿ ಅದನ್ನು. ಸೊ ಹಾಗಾಗಿ ನಾನು ಕೆಲಸದಲ್ಲೇ ಜಾಸ್ತಿ ನಾನು ಬಾಡಿ ಅಂದರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳೋದು ಹಂಗೆಲ್ಲ ಮಾಡ್ತೀನಿ. ಸ್ವಲ್ಪ ಹೆವಿ ಕೆಲಸ ಮಾಡಿದ್ವಿ ಅಂದರೆ ಒಂದು ವಾರ ನೀವು ಮಾಡಿ ನೋಡಿ, ವೇಟ್ ಅದಕ್ಕದೇ ಇಳಿಯುತ್ತೆ. ಮತ್ತು ನಾವು ತಿನ್ನೋ ಫುಡ್ನ ಸ್ವಲ್ಪ ಕರೆಕ್ಟಾಗಿ ತೊಗೊಂಬಿಟ್ರೆ ಅದರಲ್ಲೂ ಕೂಡ ನಮಗೆ ವೇಟ್ ಅನ್ನೋದನ್ನ ಇಳಿಸ್ಕೋಬೋದು. ಎಕ್ಸಸೈಸೇ ಮಾಡಬೇಕಂತಂದೇನಿಲ್ಲ, ನಾವು ಡಯಟೇ ಮಾಡಬೇಕಂತಂದೇನಿಲ್ಲ. ನಾವು ತಿನ್ನೋ ಆಹಾರ ಮತ್ತು ಮನೇಲಿ ಮಾಡೋವಂಥ ಕೆಲಸ ಇಷ್ಟೇ. ಆಗಿನ ಕಾಲದಲ್ಲಿ ಯಾರು ಎಕ್ಸಸೈಸ್ ಮಾಡ್ತಾಯಿದ್ರು, ಯಾರು ಡಯಟ್ ಎಲ್ಲ ಮಾಡ್ತಾಯಿದ್ರು ಹೇಳಿ? ಆಗಿನ ಕಾಲದಲ್ಲಿ ಏನೂ ಇಲ್ಲ, ಡಯಟು ಇಲ್ಲ, ಎಕ್ಸಸೈಸು ಇಲ್ಲ, ಜಸ್ಟ್ ಮನೆ ಕೆಲಸ, ಹೊಲದ ಕೆಲಸ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ರು. ಅವ್ರು ಎಷ್ಟು ಸ್ಲಿಮ್ಮಾಗಿ ಫಿಟ್ಟಾಗಿರ್ತಾಯಿದ್ರು, ತುಂಬಾ ಆರೋಗ್ಯವಂತರಾಗೂ ಕೂಡ ಇರ್ತಾಯಿದ್ರು. ಆ ಫುಡ್ಡು ಈ ಫುಡ್ ಅಂತ ಹೇಳ್ಬಿಟ್ಟು ಯಾವುದೂ ಕೂಡ ಬಿಡ್ತಾ ಇರಲಿಲ್ಲ ಅವರು. ತುಂಬ ಚೆನ್ನಾಗಿ ಗಟ್ಟಿ ಇರೋಂಥ ಆಹಾರ ಪದಾರ್ಥಗಳನ್ನೆಲ್ಲ ತೊಗೋತಾಯಿದ್ರು. ಡಯಟ್ ಗೇಟ್ ಅಂತಂದೇನಿಲ್ಲ. ಇವಾಗ ಇವಾಗ ಅದು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಪದ್ಧತಿ ಅನ್ನೋದು ಸ್ಟಾರ್ಟ್ ಆಗಿದೆ, ಡಯಟ್ ಮಾಡಬೇಕು ಅನ್ನೋದು. ಸೊ ನಂಗೆ ಡಯಟ್ ಅಂದ್ರೇ ಕುತ್ತಿಗೆಗೆ ಬರುತ್ತೆ. ಡಯಟ್ ಏನಪ್ಪ ಡಯಟ್ ಮಾಡೋದು, ಈ ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಏನು ತಿನ್ನೋಣ? ಸೊ ಏನಿಲ್ಲ, ಡಯಟ್ ಮಾಡೋದಕ್ಕಿಂತ ನಾವು ಊಟದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಆಯಿತು, ಎಲ್ಲದನ್ನು ತಿನ್ಬೋದು. ಆದರೆ ಇಷ್ಟು ಪ್ರಮಾಣ ಅನ್ನೋದು ಮಾಡಿಕೊಂಡ್ರೆ ಆಯಿತು. ಅದಕ್ಕಂತಲೇ ಸಪ್ರೇಟ್ ಡಯಟ್ ಮಾಡೋದು, ಅದಕ್ಕಂತಲೇ ಏನೇನೋ ಮಾಡ್ತಾರೆ. ನಾನು ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ, ತುಂಬ ಚಾರ್ಟ್ಗಳೆಲ್ಲ ನೋಡಿದ್ದೀನಿ. ಆ ಡಯಟ್ ಅಂತೆ, ವೀಕ್ ಡಯಟ್ ಅಂತೆ, ಮಂತ್ ಡಯಟ್ ಅಂತೆ ಅಂತ ಹೇಳ್ಬಿಟ್ಟು ನನಗೆ ಅದನ್ನೆಲ್ಲ ನೋಡಿದಾಗ ಇದೆಲ್ಲ ಮಾಡೋವಂಥ ಅವಶ್ಯಕತೆ ಇದೆಯಾ ಅಂತ ಅನಿಸುತ್ತೆ. ನಾರ್ಮಲ್ ಅಂದರೆ ನಾವು ಹೆಲ್ತ್ ಚೆನ್ನಾಗಿರ್ಬೇಕಂತಂದರೆ ಮೇನ್ ನಾವು ತೊಗೊಳೋಂಥ ಫುಡ್ಡು, ನಾವು ಮಾಡುವಂಥ ಕೆಲಸ ಅಷ್ಟೆ. ನಾವು ಫುಡ್ ಚೆನ್ನಾಗಿ ತೊಗೊಂಡು ಮನೆ ಕೆಲಸನ ಚೆನ್ನಾಗಿ ಮಾಡಿದರೆ ಸಾಕು, ಅದರಲ್ಲೇ ನಮಗೆ ಬೊಜ್ಜು ಏನಿದೆಯೋ ಅದೆಲ್ಲ ಕರಗೋಗುತ್ತೆ. ಹಾಗೆ ನಾನು ಕೂಡ ಡಯಟ್ ಮಾಡಿಲ್ಲ ಅಂತಂದಲ್ಲ, ತುಂಬ ಸಲ ನಾನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ನನ್ನ ಕೈಲದು ಇಂಪಾಸಿಬಲ್ ಅನ್ನೋ ಥರ ಇದೆ. ಹಾಗಾಗಿ ನಾನು ಮತ್ತೆ ಟ್ರೈ ಮಾಡೋದಕ್ಕೆ ಹೋಗಲಿಲ್ಲ, ಆ ಸಾಹಸಕ್ಕೆ ಕೈ ಹಾಕೋದಕ್ಕೆ ಹೋಗಲಿಲ್ಲ. ಏನಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟ್ರೈ ಅಂತೂ ಮಾಡ್ತಾಯಿದ್ದೀನಿ. ನಾವು ತೊಗೊಳೋಂಥ ಫುಡ್ಡಲ್ಲಿ ಸ್ವಲ್ಪ ರೈಸ್ ಐಟಮ್ ಕಡಿಮೆ ಮಾಡೋದು, ಎಣ್ಣೆಲಿ ಕರಿದಿರೋಂಥ ಪದಾರ್ಥ ಕಡಿಮೆ ಮಾಡ್ಕೋಬೇಕು. ಹಾಗೆ ಇನ್ನೊಂದೇನೆಂದರೆ ಮೇನ್ ಕೆಲಸನೇ ಫ್ರೆಂಡ್ಸ್. ನಾವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಮಗೆ ಬೆವರು ತಾನಾಗಿ ತಾನೇ ಇಳಿಯುತ್ತೆ. ಆವಾಗ ನಮಗೆ ಬೊಜ್ಜು ಏನು ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಇರುತ್ತೋ ಅದೆಲ್ಲ ಕರಗುತ್ತೆ ಅಷ್ಟೇ, ಏನಿಲ್ಲ. ಇವಾಗ ಏನಂದರೆ ಈಗಿನ ಜನ್ರೇಷನಲ್ಲಿ ಆ ಕೆಲಸ ಈ ಕೆಲಸ ಅಂತಂದು ಹೇಳ್ಬಿಟ್ಟು, ಅಂದರೆ ಇವಾಗ ಪಾತ್ರೆ ತೊಳೆಯೋದಕ್ಕೊಂದು ಮಿಷಿನು, ಬಟ್ಟೆ ತೊಳೆಯೋದಕ್ಕೆ ಮಿಷಿನು, ಮನೆ ಕೆಲಸ ಮಾಡೋದಕ್ಕೊಬ್ಬರು, ಆಮೇಲೆ ಅಡುಗೆ ಮಾಡೋದಕ್ಕೊಬ್ಬರು, ಈ ಥರ ಅಂದ್ಕೊಂಡು ಎಲ್ಲದನ್ನು ಒಬ್ಬೊಬ್ರಿಗೆ ಕೊಟ್ಬಿಟ್ಟು ನಾವೇನು ಮಾಡಿಲ್ದಂಗೆ ತಿಂದು ತಿಂದು ಕೂತ್ಕೊಂಡ್ರೆ ಇನ್ನೇನಾಗುತ್ತೆ, ಬೊಜ್ಜು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಅದೇ ನಾವು ಎಲ್ಲ ಕೆಲಸನೂ ಕೂಡ ನಾವೇ ಮೈ ಬಗ್ಗಿಸಿ ಮಾಡಿದರೆ ಎಲ್ಲೂ ಕೂಡ ನಮಗೆ ಅದಿರೋದಿಲ್ಲ. ಸೊ ಇಷ್ಟು ಕೇಳಿ ಬಿಡ್ತೀನಿ, ಇನ್ನೂ ಕೂಡ ಬೋರ್ ಮಾಡೋದಕ್ಕೆ ಹೋಗಲ್ಲ. ಇವಾಗ ಟೀ ಮಾಡ್ಕೊಂಡಿದ್ನಲ್ಲ, ಸೊ ಟೀನ ಸೋಸ್ಕೊಂಡು ಫಸ್ಟು ಟೀ ಕುಡಿದು ಅದಾದಮೇಲೆ ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ನನಗಂತ ನಾನು ಒಂದು 5 ನಿಮಿಷನಾದರೂ ಒಂದು 10 ನಿಮಿಷನಾದರೂ ಟೈಮ್ ಕೊಟ್ಕೊಳ್ಳೇಬೇಕು. ಇದು ನಾನು ಅಂದ್ಕೊಂಡಿರೋದು, ಸೊ ನಾನು ಪಾಲಿಸ್ತಾ ಇರೋದು. ಅವಾಗಾದರೆ ಸ್ವಲ್ಪ ನಮಗೆ ಮೈಂಡ್ ಫ್ರೆಶ್ ಅಂತ ಇರುತ್ತೆ. ಎಲ್ರಿಗೋಸ್ಕರನೂ ನಾವು ಟೈಮ್ ಕೊಡ್ತೀವಿ, ಎಲ್ರಿಗೋಸ್ಕರನೂ ಎಲ್ಲ ಕೆಲಸನೂ ಕೂಡ ಮಾಡ್ತೀವಿ, ಎಲ್ಲದನ್ನು ಮಾಡ್ತೀವಿ. ಸೊ ನಮಗೋಸ್ಕರ ಅಂತ ಯಾವಾಗ ನಾವು ಟೈಮ್ ತೊಗೊಳೋದಲ್ವ. ಸೊ ಇದು ನನಗೆ ಆರಾಮಾಗಿರೋಂಥ ಟೈಮ್. ಏನಂದರೆ ಟೀ ಕುಡಿತಾ ಆರಾಮಾಗಿ ರಿಲ್ಯಾಕ್ಸಾಗಿ ಟೀ ಕುಡಿತಾ ಒಂದು 5ರಿಂದ 10 ನಿಮಿಷ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಬೆಳಗ್ಗೆ ಟೈಮಲ್ಲಿ ಈ ರೀತಿ ನಂಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದು. ಮತ್ತು ಏನಾದರೂ ಎಷ್ಟೊಂದು ಕೆಲಸ ಇರುತ್ತೆ ಮನೇಲಿ, ಕೆಲಸ ಇಲ್ಲ ಅಂತಲ್ಲ, ಬಟ್ ನಮಗಂತ ನಾವು ಒಂದು 5ರಿಂದ 10 ನಿಮಿಷ ಟೈಮ್ ಕೊಟ್ಕೊಂಡ್ರೆ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ ಆ ಟೈಮ್ ಅನ್ನೋದು. ಅದೊಂದು ರೀತಿ ವ್ಯಾಲ್ಯೂಯಬಲ್ ಟೈಮ್ ಅಂತ ಹೇಳ್ಬೋದು. ಅದಕ್ಕೆ ತುಂಬಾ ಒಂದು ವ್ಯಾಲ್ಯೂ ಇದೆ ಆ ಟೈಮ್ಗೆ. ಆ ಟೈಮಲ್ಲಿ ಏನಾದರೂ ನಮಗೆ ಬೇಕಾಗಿರುವಂಥ ಒಂದು ಸ್ಕಿನ್ ಕೇರ್ ಆಗಿರ್ಬೋದು, ಅಥವಾ ಯಾರ ಜೊತೆಗಾದರೂ ಅಂದರೆ ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ಸ್ವಲ್ಪ ಫೋನ್ ಮಾಡಿ ಮಾತಾಡೋದು ಅಥವಾ ಅವ್ರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡೆಯೋದು ಮಾಡಿದ್ರೆ ನಮ್ಗೆ ಎಷ್ಟೋ ಖುಷಿ ಸಿಗುತ್ತೆ. ಒಂದು ದಿನದಲ್ಲಿ ಒಂದು ನಿಮಿಷ ನಾವು ಅಂದರೆ ಒಂದು ದಿನದಲ್ಲಿ ಒಂದು 10 ನಿಮಿಷ ಅಂತ ಹೇಳ್ಬಿಟ್ಟು ನಮಗಂತ ನಾವು ತೆಗೆದಿಟ್ಕೊಂಬಿಟ್ರೆ ನಮಗೆ ಎಷ್ಟು ಹ್ಯಾಪಿಯಾಗಿರ್ತೀವಿ ಗೊತ್ತಾ. ಸೊ ನಮ್ಮ ಜೊತೆ ಇರೋವಂಥವ್ರು ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಸೊ ಅವರಲ್ಲೂ ಕೂಡ ನಮಗೆ ಬಾಂಡಿಂಗ್ ಅನ್ನೋದು ಬೆಳೆಯುತ್ತೆ. ಅವರು ಕೂಡ ನಮ್ಮ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಒಂದು 10 ನಿಮಿಷ ಅನ್ನೋದನ್ನು ಅದಕ್ಕೋಸ್ಕರ ಎತ್ತಿಕ್ತೀನಿ ಇಷ್ಟು. ಸೊ ಅದಕ್ಕೋಸ್ಕರ 10 ನಿಮಿಷ ಎತ್ತಿಟ್ಟೆ ಅಂದರೆ ನಾನು ಫುಲ್ ಫ್ರೀ ಆದಂಗೆ. ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದೆ, ಅರ್ಧಕ್ಕೆ ನಿಂದ್ರಿಸ್ದೆ. ಏನಕ್ಕಂದರೆ ತಲೆಯಲ್ಲಿ ಏನೋ ಓಡ್ತಾ ಇತ್ತು, ಎಣ್ಣೆ ಖಾಲಿಯಾಗಿದೆ ಅಂತ ಗೊತ್ತು, ಆದರೂ ಕೂಡ ಕುಕ್ಕರ್ ಇಟ್ಟು ಗ್ಯಾಸ್ ಸ್ಟವ್ ಹಚ್ಚಿದೆ. ಅದಾದಮೇಲೆ ಬಾಕ್ಸ್ ತೊಗೊಂಡ್ಮೇಲೆ ಅಯ್ಯೋ ಎಣ್ಣೆ ಖಾಲಿಯಾಗಿತ್ತಲ್ವಾ, ಎಣ್ಣೆ ಹಾಕಿಲ್ವಲ್ಲ ಅಂತ ಮತ್ತೆ ನೆನ್ಪು ಮಾಡಿಕೊಂಡು ಮತ್ತೆ ಗ್ಯಾಸ್ ಆಫ್ ಮಾಡಿ ಎಣ್ಣೆ ತೊಗೊಂಡು ಮತ್ತೆ ಎಣ್ಣೆ ಹಾಕ್ತಾಯಿದ್ದೀನಿ. ಈ ರೀತಿ ಇರುತ್ತೆ. ಯಾವ್ದಾದ್ರು ಒಂದು ವಿಷಯನ ತಲೆಯಲ್ಲಿ ತುಂಬ್ಕೊಂಬಿಟ್ರೆ ನಾವೇನು ಮಾಡ್ತಿದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಮತ್ತು ಇನ್ನೂ ಒಂದು ಎಡ್ವರ್ಟ್ ಮಾಡಿದೆ, ಏನು ಗೊತ್ತಾ, ಇಲ್ಲಿ ನಾನು ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ ಇಕ್ಕಿದ್ದೆ. ಫಸ್ಟು ಏನು ಮಾಡಿದೆ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದೆ, ಹಾಕಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ಅಯ್ಯೋ ಚಕ್ಕೆ ಏಲಕ್ಕಿ ಲವಂಗ ಏನೂ ಹಾಕೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಅವಾಗ ತಟ್ ಅಂತ ನೆನಪಾಯಿತು, ಮತ್ತು ಅವಾಗ ಮತ್ತೆ ಹಾಕಿದೆ. ಈ ರೀತಿ ಇರುತ್ತೆ. ಹಾಗಾಗಿ ಅಡುಗೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಯೋಚನೆ ಮಾಡಿಕೊಂಡು ಏನೇನೋ ಡೀಪಾಗಿ ಥಿಂಕ್ ಮಾಡ್ಕೊಂಡು ಹೋದರೆ ಹಿಂಗೆ ಆಗುತ್ತೆ. ಅಡುಗೆ ಅನ್ನೋದು ಚೆನ್ನಾಗಿ ನಮ್ಗೆ ಬರ್ತಾಯಿದ್ರೂ ಕೂಡ ಅಡುಗೆ ಟೇಸ್ಟನ್ನು ಕೆಡಿಸ್ತೀವಿ, ಅಡುಗೆನ ಕೆಡಿಸ್ತೀವಿ, ಮನೆಯಲ್ಲಿ ಅಂದರೆ ಮನೇಲಿರೋರ ಹತ್ರ ಬೈಸ್ಕೋತೀವಿ. ಸೊ ಈ ಥರ ಇರುತ್ತೆ. ಅದಾದಮೇಲೆ ಸ್ವಲ್ಪ ನನ್ನ ನಾನು ಕಂಟ್ರೋಲ್ ಮಾಡಿಕೊಂಡು ಓಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಟೆನ್ಷನ್ ಬಿಟ್ಟು ಅಂದ್ಬಿಟ್ಟು ಆಮೇಲೆ ಕ್ಯಾಮ್ರಾ ಆಫ್ ಮಾಡಿ ನಾನು ಅಡುಗೆ ಕೆಲಸನ ಕಂಟಿನ್ಯೂ ಮಾಡಿದೆ. ಒಂದೊಂದು ಸಲ ಈ ಥರನೂ ಕೂಡ ಎಡವಟ್ಟು ಆಗ್ತಾ ಇರ್ತತಿ. ಒಂದೊಂದು ಸಲ ಟೀಗೆ ಇಟ್ಬಿಡ್ತೀನಿ, ಟೀಗಿಟ್ಟು ಸಕ್ಕರೆನೇ ಹಾಕಿರಲ್ಲ, ಈ ಥರ ರೈಸಿಗೆ ಇಟ್ಬಿಡೋದು, ಉಪ್ಪು ಹಾಕಿರಲ್ಲ, ಈ ಥರ ಮಾಡ್ತಾಯಿರ್ತೀನಿ. ಎಡವಟ್ಟು ಎಡವಟ್ಟು ಕೆಲಸ. ಬಟ್ ಮನೇಲಿರೋರು ಅಡ್ಜಸ್ಟ್ ಮಾಡ್ಕೋತಾರೆ. ನಮ್ಮ ಮನೆಯವರು ಏನೋ ಯೋಚನೆ ಮಾಡ್ಕೊಂಡು ಏನೋ ಮಾಡಿದೀಯ ಬಿಡು ಅಂತ ಹೇಳ್ತಾರೆ. ಪಾಪ ಅವ್ರ ಪಾಪ ಏನೂ ಹೇಳೋದಿಲ್ಲ. ಉಪ್ಪು ಕಡಿಮೆ ಆದರೂ ಕೂಡ ಸರಿ ಆಯ್ತು ಬಿಡು ಉಪ್ಪು ಹಾಕ್ಕೊಂಡು ತಿಂತೀನಿ ಅಂದ್ಬಿಟ್ಟು ಉಪ್ಪು ಹಾಕ್ಕೊಂಡು ಊಟ ಮಾಡ್ತಾರೆ. ರೈಸಲ್ಲಿ ಏನಾದರೂ ಉಪ್ಪು ಕಡಿಮೆ ಇದ್ದರೆ, ಮತ್ತು ಟೀಯಲ್ಲಿ ಏನಾದರೂ ಸಕ್ಕರೆ ಕಡಿಮೆ ಇದ್ದರೆ ಸಕ್ಕರೆನೇ ಹಾಕಿಲ್ಲ, ಸ್ವಲ್ಪ ಸಕ್ಕರೆ ತಂದುಕೊಡು ಅಂತ ಹೇಳ್ತಾರೆ. ಇಷ್ಟೇ. ಅವರು ಕೂಡ ಒಂದೊಂದು ಸಲ ಅರ್ಥ ಮಾಡ್ಕೋತಾರೆ. ಪ್ರತಿ ಸಲ ಮಾಡೋದಿಲ್ಲ ಈ ಥರ, ಏನೋ ಅವ್ಳ ತಲೆಗೆ ಓಡ್ತಾ ಇದೆ ಅದಕ್ಕೆ ಈ ಥರ ಮಾಡಿರ್ತಾಳೆ ಬಿಡು ಅಂತ ಅಂದ್ಕೊಂಡು ಅವರು ಅದನ್ನು ಅರ್ಥ ಮಾಡಿಕೊಂಡು ಸುಮ್ಮನಾಗ್ತಾರೆ. ಸೊ ಈ ರೀತಿ ಇರುತ್ತೆ. ಹಾಗೆ ಇಲ್ಲಿ ನಮ್ಮ ಮನೆಯವ್ರು ನೋಡಿ ಬುಕ್ಕಿಗೆ ಬೈಂಡ್ ಹಾಕ್ತಾ ಇದ್ದಾರೆ. ಅವ್ರು ನೈಟು ಎಲ್ಲ ನೋಟ್ ಬುಕ್ಸ್ ಎಲ್ಲ ತೊಗೊಂಬಂದರು. ಮತ್ತು ಸ್ಕೂಲಲ್ಲಿ ಕೂಡ ಬುಕ್ಸ್ ಎಲ್ಲ ಕೊಟ್ಟಿದ್ರಲ್ವ, ಅದಕ್ಕೆಲ್ಲ ಬೈಂಡ್ ಶೀಟ್ಸ್ನ ತರಿಸಿದ್ದೆ, ಮಾರ್ಕೆಟಲ್ಲೇ ಬೈಂಡ್ ಶೀಟ್ಸ್ನ ತರಿಸಿದ್ದೆ. ಇವಾಗ ಇದನ್ನೇ ನಾವು ಹಾಕ್ಸೋದಕ್ಕೆ ಕೊಟ್ಟರೆ ಅವರು 10 ರೂಪಾಯಿ ಆ ಥರ ಹೇಳ್ತಾರೆ ಒಂದು ಬುಕ್ಕಿಗೆ. ಇವಾಗ ಬುಕ್ಸು ಅಂದರೆ ನೋಟ್ ಬುಕ್ಸೇ ಒಂದು 13 ಇದ್ದಾವು. ಆಮೇಲೆ ಬುಕ್ಸು ಒಂದು 6ರಿಂದ 7 ಏನೋ ಬುಕ್ಸ್ ಇದ್ದಾವೆ. ಅದಿಷ್ಟಕ್ಕಂದರೆ ಎಷ್ಟೊಂದು ದುಡ್ಡು ಆಯ್ತಲ್ವ. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂದರೆ ಬೈಂಡ್ ಶೀಟ್ ತೊಗೊಂಬಂದರು. ಮತ್ತು ಮನೆಯಲ್ಲೇ ಸ್ಟೆಪ್ಲರು ಪಿನ್ನು ಅದೆಲ್ಲ ಇತ್ತು. ಹಾಗಾಗಿ ನಮ್ಮ ಮನೆಯವರು ಫಸ್ಟ್ ಟೈಮ್ ಅಲ್ವಾ, ಅವರು ಟ್ರೈ ಮಾಡೇ ಇಲ್ಲ ಅವರು ಹೇಳಬೇಕಂದ್ರೆ ಬೈಂಡ್ ಹಾಕೋದು. ಅದಕ್ಕೆ ಒಂದು ರಫ್ ನೋಟ್ ಇತ್ತು ಭ್ರಮರಂದು ಹೊಸ, ಅಂದರೆ ರಫ್ ನೋಟು ಅಂದರೆ ನಿನ್ನೆ ತಾನೇ ತೊಗೊಂಬಂದಿದ್ದೆ ಅವಳಿಗೆ. ಅದನ್ನು ಫಸ್ಟು ಟ್ರೈ ಮಾಡೋಣ, ಅದು ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಉಳ್ದಿದ್ದಕ್ಕೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟು ಟ್ರೈ ಮಾಡಿದರು. ಫಸ್ಟ್ ಅಟೆಂಪ್ಟಲ್ಲೇ ಅವ್ರಿಗೆ ಸಕ್ಸಸ್ ಆಯಿತು. ಓಕೆ, ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಹಾಕಿದ್ರು ಬೈಂಡು. ಯಾಕಂದರೆ ಸ್ಕೂಲ್ ಬುಕ್ಸ್ ಅಲ್ವಾ, ಸ್ವಲ್ಪ ಏನಾದ್ರು ರಿಸ್ಕ್ ಯಾಕಪ್ಪ ಅಂತ ಹೇಳಿ ಫಸ್ಟು ಒಂದು ರಫ್ ನೋಟ್ ಮೇಲೆ ಟ್ರೈ ಮಾಡಿದರು. ಚೆನ್ನಾಗಿ ಬಂತು, ನೀಟಾಗಿ ಹಾಕಿದರು. ಸಾಕು, ಇನ್ಮೇಲೆ ಮನೆಯಲ್ಲೇ ಹಾಕಿದ್ರಾಯ್ತು ಇದಿಷ್ಟು ಅಂತ ಹೇಳಿ ಅವರು ಮನೆ ಅಂದರೆ ಕೆಲ್ಸಕ್ಕೆ ಹೋಗೋವ್ರಿಗೂ ಕೂಡ ಹಾಕಿದರು. ಬೆಳಗ್ಗೆ 9, 9 ಗಂಟೆ 9:15ವರೆಗೂ ಹಾಕಿದರು. ಅದಾದಮೇಲೆ ಅವರು ಟಿಫನ್ ಎಲ್ಲ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಮತ್ತು ಸುಮ್ಮನೆ ಇದನ್ನೇ ಹಾಕ್ಕೊತ ಕೂತ್ಕೊಂಡ್ರೆ ಟೈಮ್ ಆಗುತ್ತಲ್ವ, ಹಾಗಾಗಿ ಅವರು ಹೋದರು. ಮತ್ತು ನನಗೂ ಕೂಡ ತೋರಿಸಿದ್ರು ಈ ಥರ ಹಾಕು ಅಂತ ಹೇಳ್ಬಿಟ್ಟು. ನಾನು ಕೂಡ ಇನ್ನು ಮಿಕ್ಕಿರೋಂಥ ಬುಕ್ಸು ಮತ್ತು ನೋಟ್ಸಿಗೆಲ್ಲ ಹಾಕಿಕ್ಬೇಕು. ಅವರೇ ಬಂದು ಹಾಕ್ಬೇಕಂದ್ರೆ ಅವ್ರಿಗೂ ಕೂಡ ಕೆಲಸ ಮಾಡಿ ಬಂದು ಅವರು ಸ್ವಲ್ಪ ಟಯರ್ಡಾಗಿರ್ತಾರಲ್ವ, ಹಾಗಾಗಿ ಇನ್ನೇನು ನಾನು ಮಾಡಬೇಕು. ಇಲ್ಲಿ ಭ್ರಮರ ನೋಡಿ ಅವಳು ಬುಕ್ಸಿಗೆ ಹಾಕ್ತಾ ಇರೋದಕ್ಕೆ ಸುಮ್ಮನೆ ಕೂತ್ಕೊಂಡು ಕ್ಯೂರಿಯಾಸಿಟಿಲಿ ನೋಡ್ತಾ ಇದ್ದಾಳೆ. ಸರಿ ಆಯಿತು, ನಂಗೆ ಬೇಗ ಬೇಗ ಬೈಂಡ್ ಹಾಕ್ಕೊಡು, ನಾನು ತೊಗೊಂಡೋಗಿ ನಮ್ಮ ಮ್ಯಾಮಿಗೆ ತೋರಿಸ್ತೀನಿ ಟ್ಯೂಷನ್ ಮ್ಯಾಮಿಗೆ ಅಂತ ಹೇಳಿಬಿಟ್ಟು ಅವಳು ಫುಲ್ ಖುಷಿಯಾಗಿಬಿಟ್ಟಿದ್ಲು. ಮತ್ತು ಇಲ್ಲಿ ನೋಡಿ ಆ ಪೇಪರೆಲ್ಲ ರೋಲ್ ಮಾಡಿ ಏನೇನೋ ಮಾಡ್ತಾ ಇದ್ದಾಳೆ. ನಾನು ಹೇಳ್ತಾನೇ ಇದ್ದೀನಿ ಆ ಥರ ಎಲ್ಲ ಮಾಡಬಾರ್ದು, ಪೇಪರೆಲ್ಲ ಕಟ್ಟಾಗುತ್ತೆ, ಹಾಳಾಗುತ್ತೆ, ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಅವ್ರ ಪಪ್ಪ ಇದ್ದಾಗಂತೂ ನನ್ನ ಮಾತು ಕೇಳೋದೇ ಇಲ್ಲ. ಅವಳು ಪಪ್ಪನ ಮುದ್ದಿನ ಮಗಳು. ನಾನು ಏನಾದರೂ ಹೇಳೋದಕ್ಕೆ ಹೋದರೆ ಅವ್ರ ಪಪ್ಪ ನನಗೆ ಬೈತಾರೆ. ಹಾಗಾಗಿ ಅವಳು ಅವ್ರ ಪಪ್ಪ ಇದ್ದಾಗ ಎಲ್ಲ ಕೆಲಸ, ಅವಳು ಕಿತ್ಮೆ ಕೆಲಸ ಏನಿದೆ ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ, ನನ್ನ ಹತ್ರ ಕೂಗಾಡಿಸ್ತಾಳೆ. ಬಟ್ ನಾನು ಅವಳಿಗೆ ಏನು ಹೇಳೋಂಗಿಲ್ಲ, ಏನು ಬೈಯೋಂಗಿಲ್ಲ.
ಏನಾದ್ರು ಬೈದರೆ, ಏನಾದ್ರು ಹೇಳಿದ್ರೆ ಅವ್ರ ಪಪ್ಪ ನನಗೆ ಬೈತಾರೆ ಅಂತ ಹೇಳ್ಬಿಟ್ಟು ಅವಳಿಗೆ ಆಲ್ಮೋಸ್ಟ್ ಗೊತ್ತು. ಹಾಗಾಗಿ ಆ ಟೈಮಲ್ಲೇ ಜಾಸ್ತಿ ಆ ಥರ ತರಲೆ ಕೆಲಸ ಮಾಡ್ತಾಳೆ. ತಂದೆ ಅಂದ್ರಿಗೆ ಹೆಣ್ಮಕ್ಳ ಮೇಲೆ ಜಾಸ್ತಿ ಪ್ರೀತಿ ಅಂತ ಹೇಳ್ತೀವಲ್ವ, ಸೊ ಅದು ನಿಜ. ನನ್ನ ಮಗಳಿಗೂ ಅಷ್ಟೇ ಅವ್ರ ಪಪ್ಪನ ಮೇಲೆ ಜಾಸ್ತಿ ಪ್ರೀತಿ, ಅವ್ರ ಪಪ್ಪನಿಗೂ ಅಷ್ಟೇ ಅವ್ರ ಮಗಳ ಮೇಲೆ ಜಾಸ್ತಿ ಪ್ರೀತಿ. ಇವರಿಬ್ಬರ ಮಧ್ಯೆ ನಾನು ಮುಗ್ದೋಯ್ತು ನನ್ನ ಕತೆ, ಏನು ಮಾತಾಡೋ ಹಾಗಿಲ್ಲ, ನಾನು ಸುಮ್ಮನೆ ಗಪ್ಚುಪ್ ಅನ್ನೋ ಥರ ಇರಬೇಕು. ಇಲ್ಲಿ ಗಂಜಿ ಮಾಡೋದಕ್ಕೆ ಇಟ್ಟಿದ್ದೆ, ರಾಗಿ ಗಂಜಿ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ರಾಗಿ ಗಂಜಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಊಟ ಮಾಡೋಕ್ಕಾಗದೇ ಇರೋ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿಬೋದು. ಮಕ್ಕಳಿಗೆಲ್ಲ ರಾಗಿ ಸರಿ ಎಲ್ಲ ಮಾಡ್ತೀವಲ್ವ, ಸೊ ಅದೇ ಪ್ರೊಸೀಜರು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.